ಉಡುಪಿಯ ಮಲ್ಪೆಯಿಂದ ಮೀನುಗಾರಿಕೆಗೆ ತೆರಳಿದ್ದ ಏಳು ಮಂದಿ ಮೀನುಗಾರರು ಮತ್ತು ಸುವರ್ಣ ತ್ರಿಭುಜ ಭೋಟ್ ನಾಪತ್ತೆಯಾಗಿದ್ದು ಇನ್ನೂ ಕೂಡ ಯಾವುದೇ ಸುಳಿವು ಲಭ್ಯವಾಗಿಲ್ಲ ಈ ಕುರಿತು ರಾಷ್ಟ್ರೀಯ ಕಾಂಗ್ರೆಸ್ ಪಕ್ಷದ ಮೀನುಗಾರರ ಕಾಂಗ್ರೆಸ್ ಸಮಿತಿಯ ರಾಷ್ಟ್ರೀಯ ಪಾರ್ಲಿಮೆಂಟ್ನಲ್ಲಿ ಚರ್ಚೆಯಾಗಿದೆ ಕೇರಳದ ತರಿಯಾಪುರದಲ್ಲಿ ನಡೆದ ಸಂವಾದದಲ್ಲಿ ರಾಷ್ಟ್ರೀಯ ಫಿಷರ್ಮನ್ ಕಾಂಗ್ರೆಸ್ ಕಾರ್ಯದರ್ಶಿ ಉಡುಪಿಯ ಕಿರಣ್ ಕುಮಾರ್ ಅವರು ಈ ವಿಷಯವನ್ನ ಪ್ರಸ್ತಾಪಿಸಿದ್ದಾರೆ ಕಾಂಗ್ರೆಸ್ ಅಧ್ಯಕ್ಷ ರಾಹುಲ್ ಗಾಂಧಿಯವರ ಗಮನಕ್ಕೂ ಈ ವಿಚಾರವನ್ನ ತಂದಿದ್ದಾರೆ ಮೀನುಗಾರರು ನಾಪತ್ತೆಯಾಗಿ ಎಂಬತ್ತ ಒಂಬತ್ತು ದಿನಗಳು ಕಳೆದಿದ್ರು ಇನ್ನೂ ಕೂಡ ಅವರು ಪತ್ತೆಯಾಗಿಲ್ಲ ಅಂತ ಆರೋಪಿಸಿದ್ರು ಇನ್ನು ಮೀನುಗಾರರ ಕುಟುಂಬ ಈ ಬಾರಿ ಲೋಕಸಭಾ ಚುನಾವಣೆಯನ್ನ ಬಹಿಷ್ಕರಿಸಲು ನಿರ್ಧರಿಸಿದೆ ಅಂತಾನು ರಾಹುಲ್ ಅವರ ಗಮನ ಸೆಳೆದರು

ಹುಡುಕಾಟವನ್ನು ತೀವ್ರಗೊಳಿಸುವಂತೆ ಒತ್ತಾಯಿಸುತ್ತೇನೆ ಪ್ರಧಾನಿ ಮೋದಿ ಅವರಿಗೆ ಮೀನುಗಾರರ ಮತ್ತು ರೈತರ ಬಗ್ಗೆ ಯಾವುದೇ ಕಾಳಜಿ ಇಲ್ಲ ಅವರ ಪ್ರಥಮ ಆದ್ಯತೆ ಏನಿದ್ರೂ ಅಂಬಾನಿ ನೀರವ್ ಮೋದಿ ಅದಾನಿ ಅವರ ಮೇಲಿದೆ ಕಾಂಗ್ರೆಸ್ ಜನಸಾಮಾನ್ಯರಿಗೆ ಮೊದಲ ಆದ್ಯತೆಯನ್ನ ನೀಡಲಿದೆ ಅಂತ ಹೇಳಿದ್ರು सेकंड में करते हैं। अगर वो एक सेकंड में उल्टा तो वो उनको छुपाने का काम करते हैं। जैसे नीरव मोदी लंदन भाग के आते नरेंद्र मोदी उसकी वहां मदद कर रहे हैं उसको वापस आने से रोक रोके तो फिलॉसफी बिल्कुल अलग हम आपकी आपकी मदद करना चाहते हैं कमजोर युवाओं की छोटे दुकानदारों की मछुआरों की किसानों की और वो अपने पंद्रह बीस दो कैपिटलिस्ट की मदद करना चाहते हैं मगर अपोजिशन में होते हुए मैं उनको चिट्ठी लिखूँ